ಹಾಡೋರ್ಗಿರ್ಬೇಕು ಕಂಠ, ಕೂತ್ ಕೇಳೋರ್ಗಿರ್ಬೇಕು ಸೊಂಟ ಅಂತ ಹೇಳ್ತಾರ ಅವರು.
ಹೌದು, ನಾವು ಪದ ಹಾಡಿದ್ರೆ ಬರಬರ್ ಇರ್ಬೇಕು ಮಾಯಕ ಸಟ್ಟ.
ಹಾಡ ಹಾಡೋರ್ಗೆ ಕಂಠ ಇತ್ತಂದ್ರೆ ಹಾಡ ರಚನೆ ಆಗ್ತಿರ್ತಾವ, ಕೂತ್ ಕೇಳೋರ್ಗೆ ಸೊಂಟ ಬಿಗುವಿತ್ತಂದ್ರೆ ಹಾಡ.
ಆಕವು ಸಮಪ್ರಭಾ
ನಿರ್ವಿಘ್ನಂ ಕುರುಮೇ ದೇವ ಸರ್ವ ಕಾರ್ಯಸು ಸರ್ವದಾ ಎನ್ನುತ್ತಾ
ಎನ್ನುತ್ತಾ
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರ್ತಕ್ಕಂಥ
ಯಾರೀಪ?
ಪಂಚಮುಖದ ಪರಮೇಶ್ವರನ ಪಾದಕ್ಕೂ ಕೂಡ ಭಕ್ತಿ ನಮಸ್ಕಾರಗಳನ್ನು ಸಲ್ಲಿಸಿ ಮತ್ತಲ್ರಿ ಪರಮೇಶ್ವರನ ಸದೋಜಾತ ಮುಖದಿಂದ ಉದ್ಭವಿಸಿ ಬಂದು
ಹೌದು ಹೌದು,
ಅಣ್ಣ ಅರಿಯದೆ ಏಳುನೂರು ವರ್ಷ ಜಗತ್ತನ್ನೇ ಸಂಚಾರಗೈದು
ಗೈದು ಗೈದು
ಸೊಲ್ಲಾಪುರದ ಸಿದ್ದರಾಮೇಶ್ವರ ಹುಟ್ಟಿ ಬರತಕ್ಕಂಥ ಭವಿಷ್ಯ ವಾಣಿಯನ್ನು ನುಡಿದಿರ್ತಕ್ಕಂಥವ್ರು
ಯಾರೀಪ ಇವರು?
ರೇವಣ ಸಿದ್ದೇಶ್ವರರನ್ನ ನನ್ನ ಹೃದಯ ಮಂದಿರದಲ್ಲಿ ಆಹ್ವಾನಿಸಿಕೊಂಡು
ಆಹ್ವಾನಿಸಿಕೊಂಡು
ರೇವಣ ಸಿದ್ದೇಶ್ವರನ ಪರಮ ಶಿಷ್ಯನಾಗಿರ್ತಕ್ಕಂಥವ್ರು
ಯಾರೀಪ ಇವರು?
ಸೂರಮದೇವಿಯ ಸುತ್ತ
ಸುತ್ತ ಸುತ್ತ
ಬರಮದೇವರ ಕಂದ ಕಳವಿ ನಾರಾಯಣಗೌಡರ ಅಳಿಯ ಕಾಮರತಿಯ ಹಿರಿಯ
ಹಿರಿಯ
ಅಕ್ಕ ಮಾಯವನ ತಮ್ಮನಾಗಿ ದುಷ್ಟ ದೈತರನ್ನ ಮರ್ದನ ಮಾಡಿ ದುಷ್ಟ ದೈತರನ್ನ ಸಂಹಾರ ಮಾಡಿ ಶ್ರೇಷ್ಠರನ್ನ ಪರಿಪಾಲನೆಗೈದು ಹಾಲ ಮತದ ಕುಲದೈವ ಅನಿಸಿಕೊಂಡಿರ್ತಕ್ಕಂಥ ನನ್ನಪ್ಪ
ಗೈದು ಗೈದು ಯಾರೀಪ ನಮ್ಮಪ್ಪ?
ಶಿವಸಿದ್ಧ ಬೀರೇಶ್ವರನ ಪಾದಕ್ಕೂ ಕೂಡ ಕೋಟಿ ಕೋಟಿ ಭಕ್ತಿ ನಮಸ್ಕಾರಗಳನ್ನು ಸಲ್ಲಿಸಿ
ಸಲ್ಲಿಸಿ
ಬೀರೇಶ್ವರನ ಪರಮ ಶಿಷ್ಯನಾಗಿರ್ತಕ್ಕಂಥವ್ರು
ಯಾರೀಪ ಇವರು?
ಕಾಡಿದ್ದ ಗುರುವಿಗೆ ಹುಲಿಗಿಣ್ಣವನ್ನು ತಂದ ಉಣಿಸಿ,
ಹೌದು ಹೌದು
ಕಾಡಿದ್ದ ಗುರುವಿಗೆ ಹುಲಿಗಿಣ್ಣವನ್ನು ತಂದ ಉಣಿಸಿ ಜತ್ತಿ ನಾರಾಯಣಪುರ ನಾಮವನ್ನು ಅಳಸಿ ಹುಲಜಂತಿ ಅನಸಿ
ಹೌದು.
ಸೊಲ್ಲಾಪುರ ಜಿಲ್ಲೆಯ ಮಂಗಳವಾಡ ತಾಲೂಕಿನ
ಹಾ
ಸುಕ್ಷೇತ್ರ ಹುಲಜಂತಿ ಗ್ರಾಮದೊಳಗ ಇಂಬವಾಗಿ ನೆಲೆಸಿರ್ತಕ್ಕಂಥವ್ರು
ಇವ್ರು ಯಾರೀಪ?
ನನ್ನಪ್ಪ ಮುತ್ಯ ಮಾಳಿಂಗರಾಯರ ಪಾದಕ್ಕೂ ಕೂಡ ಕೋಟಿ ಕೋಟಿ ಭಕ್ತಿ ನಮಸ್ಕಾರಗಳನ್ನು ಸಲ್ಲಿಸಿ
ಸಲ್ಲಿಸಿ
ಮಾಳಿಂಗರಾಯನ ನಾಲ್ಕು ಮಕ್ಕಳಾಗಿರ್ತಕ್ಕಂಥವ್ರು
ಇವ್ರು ಯಾರೀಪ?
ರೆಬ್ರಾಯ, ಬೀರಮುತ್ಯ, ಕನ್ಮುತ್ಯ, ಸಣ್ಣವ ಸೋಮುತ್ಯ.
ಸೋಮುತ್ಯ.
ಇವರಿಗೆ ಕೂಡ ಭಕ್ತಿ ನಮಸ್ಕಾರಗಳನ್ನು ಹೇಳಿ
ಹೇಳಿ ಹೇಳಿ.
ಮಾಳಿಂಗರಾಯನ ನಾಲ್ಕು ಮಕ್ಕಳಿದ್ರು ಕೂಡ
ಕೂಡ ಕೂಡ
ಸಾಕಿದ ಮಗನಾಗಿರ್ತಕ್ಕಂಥವ್ರು
ಇವ್ರ್ಯಾರು?
ತಂದಿ ಅಂಕಣ ಗೌಡ, ತಾಯಿ ಶಿವಲಿಂಗಮ್ಮನ ಪುಣ್ಯ ಉದರದಲ್ಲಿ ಜನಸಿ ಬಂದು
ಜನಸಿ ಬಂದು
ಗಣ್ಯಾರ ಸಿಂದಗಿ ಒಳಗ ಗಾಂಜಿಯ ಸೇದಿ.
ಸೇದಿ.
ಏನು?
ಗಣ್ಯಾರ ಸಿದಿಗಿ ಒಳಗ ಗಾಂಜಾ ಸೇದಿ.
ಗಣ್ಯಾರ ಸಿಂದಗಿ ಒಳಗ ಸಿದ್ಧ ಪತ್ರಿಯನ್ನ ಸೇದಿ ಮಳಿ ಸುರಿಸಿ ಪಾವಾಡ ತೋರಿಸಿ ಅಂಗೈ ಒಳಗ ಅಡಿಗೆ ಮಾಡಿ ನೀರಿನ ಮ್ಯಾಗಿನ ಬೆಣ್ಣೆ ತೆಗೆದು ಕ್ವಾಣಗ್ನೂರು ಕರ್ಸಿದ ಗುಣಿಸಿರ್ತಕ್ಕಂಥವ್ರು.
ಇವ್ರು ಯಾರೀಪ?
ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲೆಯ ನೂತನ ತಿಕೋಟ ತಾಲೂಕಿನ
ತಾಲೂಕಿನ
ಬೆಜ್ಜರ್ಗಿ ಗ್ರಾಮದಲ್ಲಿ ಕಂತಿ ಕಳೆದಿರ್ತಕ್ಕಂಥ ಬುಳ್ಳಣ್ಣ ಸಿದ್ದನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಮರ್ಪಿಸಿ,
ಸಮರ್ಪಿಸಿ.
ಅದೇ ರೀತಿ ನನ್ನ ಕುಲಗುರುವಾಗಿರ್ತಕ್ಕಂಥವ್ರು
ಇವ್ರು ಯಾರಪ್ಪ?
ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನಲ್ಲಿ ಇಂಬವಾಗಿ ನೆಲೆಸಿರ್ತಕ್ಕಂಥವ್ರು, ಮೇಲಾಗಿ ನನ್ನ ಮೇಲಿನ ಒಡೆಯನಾಗಿರ್ತಕ್ಕಂಥವ್ರು
ಯಾರಿಪ್ಪ ನಮ್ಮ ಒಡೆಯ?
ಬಾಗೋಡಿ ಸಿದ್ದೇಶ್ವರನ ಪಾದಕ್ಕೂ ಕೂಡ ಸಂದ ಸಂದಿಗೆ ನಮಸ್ಕಾರಗಳನ್ನು ಸಲ್ಲಿಸಿ,
ಸಲ್ಲಿಸಿ.
ಬಾಗಲಕೋಟೆ ಜಿಲ್ಲೆಯ
ಬಾಗಲಕೋಟೆ ಜಿಲ್ಲೆಯ
ಬೀಳಗಿ ತಾಲೂಕಿನ ಪರಮ ಪಾವನ ಪುಣ್ಯಕ್ಷೇತ್ರವಾಗಿರ್ತಕ್ಕಂಥ ಗ್ರಾಮ
ಹಾ ಯಾವ್ದಪ್ಪ ಗ್ರಾಮ?
ಈ ಎರಳಿಗುತ್ತಿ ಗ್ರಾಮದ ಗ್ರಾಮದ ಆರಾಧ್ಯ ದೇವನಾಗಿರ್ತಕ್ಕಂಥವ್ರು, ಮೇಲಾಗಿ ಕಾರ್ಯಕ್ರಮಕ್ಕೆ ಕಾರಣೀಕರ್ತನಾಗಿರ್ತಕ್ಕಂಥವ್ರು ನನ್ನಪ್ಪ ಬೀರೇಶ್ವರನ ಪಾದಕ್ಕೂ ಕೂಡ ಕೋಟಿ ಕೋಟಿ ಭಕ್ತಿ ನಮಸ್ಕಾರಗಳನ್ನು ಸಲ್ಲಿಸಿ,
ಯಾರೀಪ? ಹೌದಪ್ಪ ಹೌದು. ಯಾರು? ಸಲ್ಲಿಸಿ.
ಅದೇ ರೀತಿ ನನ್ನ ಅಜ್ಞಾನದ ಕತ್ತಲೆಯನ್ನು ಹೊಡೆದೋಡಿಸಿ ಸುಜ್ಞಾನದ ದಾರಿಗೆ ತಂದಿರತಕ್ಕಂಥವ್ರು
ಇವ್ರು ಯಾರೀ?
ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ನಾಗೂರು ಗ್ರಾಮದ ನಾಗೂರು ಲಕ್ಷ್ಮಣ ಮಾಸ್ತರ ಪಾದಕ್ಕೂ ಕೂಡ ವಂದನೆಗಳನ್ನ ಹೇಳಿ, ಅದಕ್ಕೆ ಮರಣ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಬೀರೇಶ್ವರನ ಒಂದು ಜಾತ್ರಾ ನಿಮಿತ್ತದ ಸಲುವಾಗಿ
ಹೇಳಿ ಹೇಳಿ. ಏನಾಯ್ತ್ರಿ ಮಾತಾ? ಕೂಡ ಕೂಡ ಏನು ಮಾಡ್ಯಾರಪ್ಪ?
ಇಲ್ಲಿ ಒಡ್ಡಿವಾರ ಶಿವಾಸ್ಥಾನದ ಡೊಳ್ಳಿನ ಪದಗಳ ನಡಿಲಿ ಅಂತ ಹೇಳಿ ನಮ್ಮನ್ನ ಬಂಡರ ಕೊಟ್ಟು ಕರ್ಸ್ಯಾರ.
ಹೇಳಿ ಕರ್ಸ್ಯಾರಲ್ರಿ.
ಹಾಡುವುದರಲ್ಲಿ ಆಗ್ಲಿ ಮಾತಾಡುವುದರಲ್ಲಿ ಆಗ್ಲಿ ಅನೇಕ ಲೋಪದೋಷಗಳಾಗ್ತಾವ.
ಯಾಕ ಕಪ್ಪ ಲೋಪದೋಷ ಏನ್ ಇಬ್ರು ಪುಕ್ಕಟ್ ಬಂದಿರಿ, ಬಂದಿಲ್ಲ. ಬೇಕಾದಷ್ಟು ರೊಕ್ಕ ಕೊಟ್ರ ಎಲ್ಲ ಕೊಟ್ರ ಯಾಕೆ ತಪ್ಪಾಕವು
ಹಾಡುವಂತ ಕಲಾವಿದರಿಗೆ ದಿನ ಒಂದು ಊರು ಭಂಡಾರ ಇರ್ತಾವ.
ಇರ್ತಾವು.
ಆ ಊರಿಗೆ ನಾವು ಹೋಗ್ತೀವಿ.
ಹೌದಾ?
ಆ ಊರಿಗೆ ಹೋದ ಕೂಡಲೇ ನಮಗ ಹಂಗೆ ಹಾಡ ಹಾಡು ಕಚ್ಚುದಿಲ್ಲ ಅವರು.
ಇಲ್ಲ.
ಊಟ ಹಾಕ್ತಾರ.
ಹೌದು, ಹಾಕ್ತಾರ.
ಊಟ ಮಾಡಿದ ಮೇಲೆ ಸುಮ್ಮ ಕುಂದ್ರಲಿಕ್ ಬರುದಿಲ್ಲ, ಮ್ಯಾಗ ನೀರ್ ಕುಡಿಬೇಕಾಗ್ತದ.
ಬರುದಿಲ್ಲ. ಹೌದು.
ನೀರಿನಲ್ಲಿ ಫರಕ್ ಐತಂದ್ರೂ ಸ್ವರ ಬೀಳ್ತದ, ಧ್ವನಿ ಬೀಳ್ತದ.
ಬೀಳ್ತದ, ಹೌದು.
ಅನ್ನಿನಲ್ಲಿ ಫರಕ್ ಐತಂದ್ರೂ ಧ್ವನಿ ಬೀಳ್ತದ.
ಹಾ.
ಅದಕ್ಕೆ ಹೇಳ್ತಾರ ಒಂದು ಮಾತಾ, ಹಾಡೋರ್ಗಿರ್ಬೇಕು ಕಂಠ, ಕೂತ್ ಕೇಳೋರ್ಗಿರ್ಬೇಕು ಸೊಂಟ ಅಂತ ಹೇಳ್ತಾರ ಅವರು.
ಏನತ್ತ? ಹೌದು, ನಾವು ಪದ ಹಾಡಿದ್ರೆ ಬರಬರಿ ಇರ್ಬೇಕು ಮಾಯಕ ಸಟ್ಟ.
ಹಾಡ ಹಾಡೋರ್ಗೆ ಕಂಠ ಇತ್ತಂದ್ರೆ ಹಾಡ ರಚನೆ ಆಗ್ತಿರ್ತಾವ.
ಹಾಕವು.
ಕೂತ್ ಕೇಳೋರ್ಗೆ ಸೊಂಟ ಬಿಗುವಿತ್ತಂದ್ರೆ ಹಾಡ ಕೂತ್ ಕೇಳಕ್ ಬರ್ತದ.
ಹೌದು ಹೌದು.
ಕಂಠ ಸೊಂಟ ಇರಲಿಲ್ಲ ಅಂದ್ರ ಇವು ವ್ಯರ್ಥ ಆಗಿ ಹೋಗ್ತಾವಂತಕ್ಕಂಥದ್ದು ಮಾತುಗಳನ್ನ ಹೇಳಿ ನಾವು ಹಾಡುವಂತ ಹಾಡಿನಲ್ಲಿ ಆಗಲಿ ಮಾತಾಡುವಂತ ಮಾತಿನಲ್ಲಿ ಆಗಲಿ ಲೋಪದೋಷಗಳನ್ನ ಆದ್ರೂ ಕೂಡ ಆ ತಪ್ಪನ್ನೋದು ಬದಿಗೆ ಒತ್ತಿ ಆ ಒಪ್ಪುವಂತಕ್ಕಂಥದ್ದು ಹೊತ್ತುಕೊಂಡವರಿಗೆ ಸ್ವೀಕಾರ ಮಾಡ್ಬೇಕಂತೇಳಿ ದೈವಕ್ಕೆ ಕೈ ಮುಗಿದು ಕೇಳಿಕೊಂಡು ಯಥಾಪರಕವರ ಒಂದು ಖ್ಯಾಲಿ ಹಾಡಿ ಮುಂದ ಪಾಳೆ ಹೋಗ್ತದ.
ಹೇಳಿ ಹೇಳಿ. ಹಾ. ಕೂಡ ಒತ್ತಿ ಕೇಳ್ಕೊಂಡು ಹಾಡಿ ಮುಂದ
ಸಭಾ ಶಾಂತತೆಯಿಂದ ಆಲಿಸ್ಬೇಕಾಗಿ ವಿನಂತಿರುತ್ತದೆ.
ಓಕೆ.
ಹಾ.